Ma'am, ದುಬೈಗೆ ಬಂದು ಆ, ಆಟ ಆಡ್ತಾ ಇದ್ದೀರಾ. ನಾವು ಕನ್ನಡಿಗರೆಲ್ಲರೂ ಇದ್ದೀವಿ, ಅದರಲ್ಲೂ ಸ್ಟಾರ್ ನಟ ನಟ್- ನಟಿಯರೆಲ್ಲರೂ ಕೂಡ ಇದ್ದೀವಿ. ನೀವು ಬಂದಿದ್ದೀರಾ, ಏನ್ ಹೇಳ್ತೀರಾ?
ಅದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಫಸ್ಟ್ ಟೈಮ್ ಒಂದ್ ಸ್ಪೋರ್ಟ್ಸ್ ಆಡ್ತಾ ಇದೀವಿ. ಇದಕ್ಕಿಂತ ಮುಂಚೆ ಯಾವುದು ಈ ತರ ಕಾಂಪಿಟಿಷನ್ ಆಗಿಲ್ಲ. ಸೊ ತುಂಬಾ ಎಲ್ರು ತುಂಬಾ ಫನ್ಗೆ ಆಡ್ತಾ ಇದೀವಿ ಅಷ್ಟೇ.
ನಿಮ್ ಟೀಮ್ ಟೀಮ್ ಬಗ್ಗೆ ಹೇಳೋದಾದ್ರೆ?
I have a very good team. They very focused, driven. ನಮಗೆ ಫಸ್ಟ್ ಗೇಮ್ ಆಬ್ವಿಯಸ್ಲಿ ನಾವು ಗೆದ್ದಿದ್ದೀವಿ. ಸೆಕೆಂಡ್ ಗೇಮ್ ಸರಿಯಾಗಿ ಆಗಲಿಲ್ಲ, ಬಟ್ ಅಟ್ಲೀಸ್ಟ್ ಯೂನಿಟಿ ಇದೆ. I love my team.
ಕಪ್ಪು ನಿಮ್ದೇನಾ? ಕಪ್ ಕಪ್ ನಿಮ್ದೇನಾ?
ನಮ್ದು.
ಕ್ರಿಕೆಟ್ ಆಡೋಕೆ ಹಳ್ಳಿಯಿಂದ ದುಬೈಗೆ ಬಂದಿದ್ದೀರಿ.
ಸೊ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಏನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಪ್ರಾಕ್ಟೀಸ್ ಅಂತೂ ಒಂದು ಹೆಂಗೆ ಟೀಮ್ ಇರುತ್ತೆ ಅಂತ ಗೊತ್ತಿರ್ಲಿಲ್ಲ. ಆ, ನಾವು ಫೀಲ್ಡ್ ಅಲ್ಲಿ ಏನಾಡಿದ್ವು ಅದೇ ಪ್ರಾಕ್ಟೀಸು, ಅದೇ ಮ್ಯಾಚ್ ಆಗಿತ್ತು. But each and every player contributed. ನಮ್ಮ ಟೀಮ್ ಅಲ್ಲಿ ಒಬ್ರು ಫೀಲ್ಡಿಂಗ್ ಮಾಡಿದ್ರು, ಒಬ್ರು ಬ್ಯಾಟಿಂಗ್ ಮಾಡಿದ್ರು, ಒಬ್ರು ಬ್ಯಾಟಿಂಗ್ ಮಾಡಿದ್ರು, ಇನ್ನೊಬ್ರು ಕ್ಯಾಚ್ ಚೆನ್ನಾಗಿ ಹಿಡಿದ್ರು, ವಿಕೆಟ್ ತೆಗೆದ್ರು. ಸೊ I think ಅದೊಂಥರ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ನ ಎಂಕರೇಜ್ ಮಾಡುತ್ತೆ. ಅಂಡ್ ಹೆಣ್ಮಕ್ಳಿಗೆ ಎಲ್ಲೋ ಇಂಡಿಯಾದಲ್ಲಿ ಒಂದು ಆರ್ಗನೈಸ್ ಮಾಡೋದು ಚಾಲೆಂಜ್ ಅಂದ್ರೆ ಎಲ್ಲಾರ್ನು ಒಂದು ಆರ್ಗನೈಸ್ಡ್ ಆಗಿ ದುಬೈ ಕರ್ಕೊಂಡ್ ಬರೋದು it's challenge again. So ತುಂಬಾ ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ, ಪ್ಲೆಸೆಂಟ್ ಆಗಿ ಗೇಮ್ ಆಗ್ತಾ ಇದೆ. ಅಂಡ್ ನಾವು ಎರಡು ಗೇಮ್ ವಿನ್ ಆಗಿದ್ದೀವಿ. ಸೊ ಅಂಡ್ ಸ್ಕೋರ್ ಬೋರ್ಡ್ ಚೆನ್ನಾಗಿ ಆಗ್ತಿದೆ. ಫಿಂಗರ್ಸ್ ಕ್ರಾಸ್, ಈ ಸಲ ಕಪ್ ನಮ್ದೇ ಅನ್ನೋ ಒಂದು ಕಪ್ ನಮ್ದು ಅನ್ನೋ ಒಂದು ಟಾರ್ಗೆಟ್ ಅಲ್ಲಿ ಇದೀವಿ.
ನಮ್ದು.
So fingers cross with all lots of love and blessings.
ದುಬೈಗೆ kannada ನಟಿಯರು ಎಲ್ಲ ಬಂದಿದ್ದೀರಾ, ಹೇಗ್ ಅನಿಸ್ತಾ ಇದೆ?
ಸಖತ್ ಮಜಾ ಮಾಡ್ತಾ ಇದೀವಿ. ಸೊ ಯಾರು ಪ್ರೊಫೆಷನಲ್ ಕ್ರಿಕೆಟರ್ಸ್ ಇಲ್ಲ ಇಲ್ಲಿ ಆಕ್ಚುಲಿ, ಬಟ್ ದುಬೈಯಿಂದ ಒಂದೊಂದು ಪ್ರೊಫೆಷನಲ್ ಕ್ರಿಕೆಟರ್ಸ್ ಇದ್ದಾರೆ. ಸೊ ನಮಗೆ ಏನಂತ ಹೇಳಿದ್ರೆ ಮೇನ್ ಅವ್ರ ಜೊತೆ ಆಡಕ್ ಬಂದ್ವಿ, ಎಂಥೂಸಿಯಾಸಮ್, because ಅವರು ಅಷ್ಟು ಪ್ರೊಫೆಷನಲ್ ಆಗಿ ಆಡ್ಬೇಕಾದ್ರೆ ನಾವು ಯಾರು ಪ್ರೊಫೆಷನಲ್ ಕ್ರಿಕೆಟರ್ಸ್ ಅಲ್ಲ. ಸೊ ನಾವೆಷ್ಟು ಜೆನ್ಯೂನ್ ಆಗಿ ಎಷ್ಟು ಮನ್ಸಿಂದ ಆಡ್ತೀವಿ ಅದು ಮಾತ್ರ ಮ್ಯಾಟರ್ ಆಗುತ್ತೆ. And at the end of the day we all watch. ನಮ್ಮ ಟೀಮ್ ನೀ ಎಷ್ಟೊಂದು ಬೋರ್ ಹೊಡೆದಿದೆ.
ಹೇಳಿ.
So match, I mean, they were saying, I don't know that tournament first six ನಾನು ಹೊಡೆದಿರೋದು ಅವ್ರಿಗೆ.
ನಿಮ್ ಟೀಮ್ ಎಲ್ಲ ಫುಲ್ ಎಂಜಾಯ್ ಮಾಡ್ತಾ ಇದ್ದೀರಾ?
ಎಸ್ ಎಸ್ ನಿಮ್ ಟೀಮ್ ಸಖತ್ತಾಗಿ ಆಡಿದೆ. ಫಸ್ಟ್ ಟೀಮ್ ನ ಫಸ್ಟ್ ಮ್ಯಾಚ್ ಸೋಲ್ಸ್ಬಿಟ್ರಲ್ಲ ನಮ್ಮನ್ನ.
Yes ma'am, thank you.
Thank.